S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತು ಶುಭ ದಿನ. ನಮ್ಮ ನಗವಾರಿಂದ ಮುಳಬಾಲ್ಗೆ ಹೋಗೋ ರೂಟಲ್ಲಿ ಯಾವತ್ತು ಈ ದೇವಸ್ಥಾನ ರೆಡಿ ಆದರೆ ಆ ದೇವಸ್ಥಾನನ ದರ್ಶನ ಮಾಡ್ಕೊಂಡ್ರೆ ಎಲ್ರಿಗೂ ಒಳ್ಳೇದಾಗತ್ತೆ ಅಂತ ಇವತ್ತು ಬೆಳಗ್ಗೆ ಒಂದು ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯರಾದ ನಗವಾರ ರೆಡ್ಡಣ್ಣವರು, ಅದೇ ರೀತಿ ಮುಷ್ಟೂರು ನಾಗಣ್ಣವರು, ಅದೇ ರೀತಿ ನಮ್ಮ ಮಾರ್ಕೊಂಡಪ್ಪ, ಆಮೇಲೆ ನಮ್ಮ Mushtur C S R C S R ಅಂದ್ರೆ ಸಾಕಲ್ಲ, ಸುಬ್ರಹ್ಮಣ್ಯನ ಆಗ್ಬೇಕು, ಇಬ್ರು ಎರಡು ಸಿ ಎಸ್ ಆರ್ ಸುಬ್ರಹ್ಮಣ್ಯವರು, ಅದೇ ರೀತಿ ನಮ್ಮ ಸದಸ್ಯರಾದ ಸುಬ್ರಹ್ಮಣ್ಯವರು ಚಿಕ್ಕನಗವಾರ, ಅದೇ ರೀತಿ ಮರವೆಮನೆ ಲಕ್ಷ್ಮೀನಾರಾಯಣವರು, ಅದೇ ರೀತಿ ನಮ್ಮ ನಮ್ಮ ಚಿನ್ನಪ್ಪನವರು, ಕೋದಂಡಣ್ಣವರು ಮತ್ತು ಎಲ್ಲ ಗ್ರಾಮಸ್ಥರು, ನಮ್ಮ ನಾರಾಯಣಾಚಾರ್ಯ ಆಗಲಿ, ನಮ್ಮ ರೆಡ್ಡಪ್ಪ ಆಗಲಿ, ವೆಂಕಟರಮಣ ಆಗಲಿ, ಎಲ್ಲರೂ ಗ್ರಾಮಸ್ಥರು ಸೇರಿ ಇವತ್ತು ದೇವಸ್ಥಾನ ಕಟ್ತಾ ಇರೋದಕ್ಕೆ ಎಲ್ಲರೂ ಬಂದು ಸ್ವಲ್ಪ ನೋಡಿ ಅದ್ರ ಬಗ್ಗೆ ನಮಗೆ ಸ್ವಲ್ಪ ಇದು ಮಾಡಬೇಕು ಅಂತ ಹೇಳಿದಾಗ ನಾನು ಎಲ್ಲ ನಮ್ಮ ಹಿರಿಯ ನಾಯಕರಾದ ಎಲ್ರಿಗೂ ಸೇ ಮಾತಾಡಿ ಬರ್ತೀವಿ, ನಮ್ಮ ಕೈಯಲ್ಲಾದಷ್ಟು ನಾವು ಸಹಾಯ ಮಾಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ಮುಂಚೆನೆ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು, ನಮ್ಮ ಅಧ್ಯಕ್ಷರಾದ ಕಾಡೇನ ನಾಗರಾಜ್ ಅವರು ಕೂಡ ದೇವಸ್ಥಾನಕ್ಕೆ ಸಹಾಯ ಮಾಡಿದ್ದಾರೆ. ಮುಂದಿನ ದಿನಗಳು ಇನ್ನೂ ಸಹಾಯ ಮಾಡ್ತಾರೆ. ನಾವೆಲ್ಲರೂ ಹೇಳಿ ಅವ್ರ ಹತ್ರ ಇನ್ನೂ ಸಹಾಯ ಮಾಡಿಸ್ಕೊಳ್ಳೋಣ. ಚೆನ್ನಾಗಿ ಕಟ್ತಾ ಇದ್ದಾರೆ. ಇಂಥ ದೇವಸ್ಥಾನ ಊರಿಗೊಂದು ದೇವ ಎರಡು ದೇವಸ್ಥಾನ ಇರಬೇಕು. ಊರಿನ ಹಿರಿಯರು ಎಲ್ಲರೂ ದೇವಸ್ಥಾನ ಚೆನ್ನಾಗಿ ಕಟ್ತಾ ಇದ್ದಾರೆ, ಮೇಂಟೆನೆನ್ಸ್ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಎಲ್ಲರೂ ನಾಯಕರ ಸಮ್ಮುಖದಲ್ಲಿ ಇಲ್ಲಿ ಬಂದು ಆ ದೇವಸ್ಥಾನಕ್ಕೆ ಒಂದು ಸಹಾಯ ಮಾಡೋಣಂತ ನಾವೆಲ್ಲರೂ ಬಂದು ಅದಕ್ಕೆ ನಿಮ್ಮ ಜೊತೆಯಲ್ಲಿ ನಮ್ಮ ನಾಯಕರು, ನಮ್ಮ ಮುಖಂಡರು ಎಲ್ಲರೂ ಕೈ ಜೋಡಿಸಿ ನಮ್ಮ ಕಡೆಗಾನಲ್ಲಿ ಗ್ರಾಮದ ದೇವಸ್ಥಾನಕ್ಕೆ ನಾವೆಲ್ಲರೂ ಸೈ ಕೈ ಜೋಡಿಸಿ ನಿಮಗೆ ಆದಷ್ಟು ನಮ್ಮ ಕೈಯಲ್ಲಾದ ಸಹಾಯ ಮಾಡ್ತೀವಿ ಅಂತೇಳಿ ಇವಾಗ ಹೇಳ್ತೀವಿ. ಅದೇ ರೀತಿ ಕೋದಂಡರಾಮಸ್ವಾಮಿ ಕೋದಂಡರಾಮಸ್ವಾಮಿ ದೇವಸ್ಥಾನ ನಮಗೆ ರಾಮ್ಲು ಅಂತಲ್ವಾ, ಕೋದಂಡ ರಾಮ ದೇವಸ್ಥಾನ ದೇವಸ್ಥಾನ ನಮಗೆ ದೇವಸ್ಥಾನ ಒಂದು ಅಯೋಧ್ಯದಲ್ಲಿ ರಾಮ ದೇವಸ್ಥಾನ ಒಂದು ಪ್ರ ಪ್ರತಿಷ್ಠಾಪನೆ ಆದಾಗಿಂದ ಪ್ರತಿ ಆರು ಅಲ್ಲಿ ಅಲ್ಲಿನೂ ರಾಮ ದೇವಸ್ಥಾನ ಕಟ್ಟಬೇಕಂತೇಳಿ ನಮ್ಮ ಎಲ್ಲರ ಸಂಪ್ರದಾಯದ ಪ್ರಕಾರ ಇವತ್ತು ಕಟ್ತಾ ಇದ್ದಾರೆ. ಆದ್ರೂ ಒಳ್ಳೆ ಒಂದು ಇದಾಗತ್ತೆ. ಯಾಕಂದ್ರೆ ದೇವಸ್ಥಾನ ಒಂದು ಊರ್ ದೇವಸ್ಥಾನ ಇದ್ರೆ ನಾವು ಎಲ್ಲೋದ್ರೂ ಬರ್ಬೇಕಂದ್ರೆ ನಮ್ಮ ದೇವಸ್ಥಾನ ದರ್ಶನ ಮಾಡ್ಕೊಂಡು ಹೋದ್ರೆ ನಮ್ ಕೆಲ್ಸಗಳಾಗತ್ತೆ, ಒಳ್ಳೇದಾಗತ್ತೆ. ದೊಡ್ಡವರು ಚಿಕ್ಕವರು ಅಂತ ಎಲ್ಲ ಇರುತ್ತೆ ನಮ್ಗೆ. ಎಲ್ಲದಕ್ಕೂ ನಾವು ಸ್ಪಂದಿಸ್ಬೇಕು. ಎಲ್ಲರೂ ನಾವು ದೊಡ್ಡವರ ಜೊತೆಯಲ್ಲಿದ್ದು ನಾವೆಲ್ಲರೂ ಈ ಕೆಲಸ ಮಾಡ್ಬೇಕು, ಒಳ್ಳೇದು ಮಾಡೋದಕ್ಕೆ ಇದು ಅಂತ ನಮ್ಗೆ ಒಂದು ಆ ಇದಾಯ್ತು. ಮತ್ತು ಬ್ಯಾಗ್ ದುಡ್ಡು
వద్దులే. పోదాడు.
ನಾನಾ ನಾಗಪ್ಪನ.
పదా పక్కే.
ಅದೇ ರೀತಿ ಎಲ್ಲರ ಗ್ರಾಮಸ್ಥರ ಮತ್ತು ನಮ್ಮ ನಾಯಕರ ಸಮ್ಮುಖದಲ್ಲಿ ಇವತ್ತು ನನ್ನ ಕೈಯಲ್ಲಾದ ಸಹಾಯ ಮಾಡ್ತಾ ಇದ್ದೀನಿ. ಇವತ್ತು ಐವತ್ತು ಸಾವಿರ ಕೊಡ್ತಾ ಇದ್ದೀನಿ ಮೊದಲನೇ ಇದರಲ್ಲಿ. ನೆಕ್ಸ್ಟು ತಿರ್ಗಾ ನಾನು ಇದು ಫಿನಿಶಿಂಗ್ ಆಗೋ ಟೈಮಲ್ಲಿ ಬಂದು ನನ್ನ ಕೈಯಲ್ಲಾದಷ್ಟು ತಿರ್ಗಾ ಇನ್ನೂ ಸಹಾಯ ಮಾಡ್ತೀನಿ. ಯಾಕಂದ್ರೆ ಒಂದೇ ಇದರಲ್ಲಿ ಕೊಟ್ರೂ ಅದನ್ನು ಇದು ಮಾಡ್ಬೇಕಂತೇಳಿ ಇವಾಗ ಮೊದಲನೇ ಹೆಸರಲ್ಲಿ ಬಂದು ಇವತ್ತು ಐವತ್ತು ಸಾವಿರ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ತಿರ್ಗಾ ಬಂದು ನನ್ನ ಕೈಯಲ್ಲಾದಷ್ಟು ಇನ್ನೂ ಸಹಾಯ ಮಾಡ್ತೀನಿ. ಅದಕ್ಕೋಸ್ಕರ ಎಲ್ಲರೂ ನಮ್ಮ ಗ್ರಾಮಸ್ಥರು ಎಲ್ಲರೂ ಎಲ್ಲರೂ ಬಂದು ಈ ಒಂದನ್ನು ಸ್ವಾಗತ ಕೊಡಿದ್ರೆ ಎಲ್ರಿಗೂ ಕೃತಜ್ಞತೆ ಸಲ್ಲಿಸ್ತೀನಿ.
ಮುಷ್ಟೂರು ಪಂಚಾಯತಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಕಡಿಗನಹಳ್ಳಿ ಗ್ರಾಮದಲ್ಲಿ ಶ್ರೀ ಕೋದಂಡರಾಮಸ್ವಾಮಿ ದೇವಸ್ಥಾನ ಆ, ಕಟ್ಟಬೇಕು ಅಂತ ಚಾಲನೆ ಮಾಡಿ ಅರ್ಧ ಕೆಲಸ ಕಾಮಗಾರಿ ಮಾಡ್ತಾ ಇದ್ದೀರಿ. ಈ ಕಾಮಗಾರಿಗೆ ನಮ್ಮ ಸಮಾಜ ಸೇವರ ಸೇವಕರಾಗಿರ್ತಕ್ಕಂಥ ಎನ್ ಆರ್ ಎಸ್ ಸತ್ಯಣ್ಣ ಅವರು ಬಂದಿದ್ದಾರೆ. ಅವ್ರನ್ನ ಕರೆದಿದ್ದೀರಿ. ಅವರು ಸಹ ಈ ದೇವಸ್ಥಾನಕ್ಕೆ ಆರ್ಥಿಕ ಸಹಾಯ ಮಾಡಬೇಕು ಅಂತ ನಮ್ಮ ಗ್ರಾಮಸ್ಥರೆಲ್ಲರೂ ಕೋರಿದ್ದಾರೆ. ಅವರ ಪರವಾಗಿ ಮತ್ತು ಅವರ ಮುಖಂಡತ್ವದಲ್ಲಿ ನಾವು ಬಂದಿದ್ದೀವಿ. ಅವರು ಈ ದೇವಸ್ಥಾನಕ್ಕೆ ಸಹಾಯ ಮಾಡಬೇಕು ಅಂತ ಐವತ್ತು ಸಾವಿರ ರೂಪಾಯಿಗಳನ್ನು ಸಹಾಯ ಮಾಡಿದ್ದಾರೆ. ಅವ್ರಿಗೂ ಮತ್ತು ದೇವ ಈ ಊರಿನ ಪರವಾಗಿ ಮತ್ತೆ ನಮ್ಮ ಪಂಚಾಯಿತಿಯ ಪರವಾಗಿ ಅವ್ರಿಗೂ ಅಭಿನಂದನೆ ಸಲ್ಲಿಸ್ತಾ ಅವ್ರಿಗೂ ದೇವರು ಒಳ್ಳೇದ್ ಮಾಡ್ಲಿ ಅಂತ ಹಾರೈಸ್ತಾ ಇದ್ದೀವಿ. ಅದೇ ರೀತಿ ಅವರಿಗೆ ಮುಂದೆ ಇದೇ ತರ ಎಲ್ಲ ನಮ್ಮ ಪಂಚಾಯಿತಿ, ತಾಲೂಕು ಎಲ್ಲ ಭಾಗದಲ್ಲಿ ಇದೇ ಶಕ್ತಿ ತುಂಬಿ ದೇವ್ರು ಒಳ್ಳೇದ್ ಮಾಡ್ಲಿ, ಒಳ್ಳೆ ಶುಭ ಹಾರೈಸ್ಲಿ ಅಂತ ಕೋರ್ ನಮ್ಮ ನಮ್ಮ ಕಡೆಯಿಂದ ಸ್ವಾಗತಿಸ್ತಾ ಇದ್ದೀವಿ. ಅದೇ ರೀತಿ ಈ ನಮ್ಮ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣ ಅವರು ಮೊಟ್ಟ ಮೊದಲ ಬಾರಿಗೆ ಸಹಾಯ ಮಾಡಿ ದೇವಸ್ಥಾನದ ಅಭಿವೃದ್ಧಿಗಾಗಿ ಇದು ಮಾಡಿದ್ದಾರೆ ಕಾಮಗಾರಿ. ಅದೇ ರೀತಿ ಅವ್ರಿಗೂ ಶುಭಾಶಯ ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವ್ರಿಗೆ ಈ ಈ ಶುಭ ಗಳಿಗೆಯಲ್ಲಿ ಅವ್ರಿಗೂ ಶುಭ ಕೋರಿ ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಇಲ್ಲಿ ಗ್ರಾಮಸ್ಥರು ಸೇರಿರ್ತಕ್ಕಂಥ ಕಡಿಗನಲ್ಲಿ ಗ್ರಾಮಸ್ಥರೆಲ್ಲರಿಗೂ ನನ್ನ ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ.
ನಮ್ಮ ಮುಖಂಡರಾದಂಥ ಎನ್ ಆರ್ ಎಸ್ ಸತ್ಯಣ್ಣ ಅವರು ಈ ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತ ಹೇಳಿದ್ದಕ್ಕೆ ಧನ್ಯವಾದಗಳು. ನಾವು ಕೇಳಿದ ತಕ್ಷಣ ಇಲ್ಲ ಅಂತ ಹೇಳಿಲ್ಲ, ನಾವು ಬರ್ತೀವಿ, ಎಲ್ಲ ರೆಡಿ ಮಾಡ್ತೀವಿ, ನಾನು ಮಾತಾಡ್ತೀನಿ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಮಾತ್ ಮೇಲೆ ನಡ್ಕೊಂಡವ್ರೆ. ಇದ್ರ ಮುಂಚಿತವಾಗಿ ನಮ್ಮ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣ ಅವರು ಬಂದಿದ್ರು, ಆರ್ಥಿಕ ಸಹಾಯವನ್ನು ನೀಡಿದ್ದಾರೆ. ಮತ್ತೆ ನಾವು ಹೋಗಿ ತಿ- ತಿಳಿಸೋಣ ಅಂದ್ಕೊಂಡಿದ್ದೀವಿ, ಅದು ಅವ್ರಿಗೆ ಬಿಟ್ಟಿರೋದು. ನಮ್ಮ ನಾಗರಾಜಣ್ಣವರು ಹೇಳಿದ್ದಾರೆ, ಇಂತ ಇಷ್ಟೇ ಅಂದ್ಕೋಬೇಡಿ, ಕೊಡ್ತೀವಿ ಅಂತ ಹೇಳಿದ್ರು. ನೋಡೋಣ ಕೊಡ್ತಾರೆ ಏನೋ. ಈ ಇಷ್ಟು ಸಹಾಯ ಮಾಡಿದ್ದಕ್ಕೆ ನಮ್ಮ ಎನ್ ಆರ್ ಎಸ್ ಸತ್ಯಣ್ಣ ಅವ್ರಿಗೆ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀವಿ, ವಂದನೆಗಳನ್ನು.
ನೋಡ್ಕೊಂಡಾಗ.